ಪ್ರೀತಿಪೂರ್ವಕ ಸ್ವಾಗತ ಸುಸ್ವಾಗತ ಈ ಸಂದರ್ಭದಲ್ಲಿ ಕೋರ್ತಾ, ಬಾಗಲಕೋಟೆಯ ಜಿಲ್ಲಾ ಸಂಘಟಕರ ವತಿಯಿಂದ ಇವತ್ತು ರಾಜ್ಯಾದ್ಯಂತ ಏಕಕಾಲದಲ್ಲಿ ತೆರೆ ಕಾಣಲಿರುವಂತಹ ನಿದ್ರಾದೇವಿ NEXT DOOR ಎಂಬ ಚಲನಚಿತ್ರವು ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಳ್ಳಲಿರುವಂತಹ ಒಂದು ಚಲನಚಿತ್ರ ನಿದ್ರಾದೇವಿ NEXT DOOR ಈ ಎಂಬ ಚಲನಚಿತ್ರವು ಬಾಗಲಕೋಟೆಯ ಮಹಾನಗರದಲ್ಲಿರುವಂತಹ ಛೋಟಾ ಮಹಾರಾಜ್ ಚಿತ್ರಮಂದಿರದಲ್ಲಿ ಕೂಡ ಪ್ರದರ್ಶನಗೊಳ್ಳಲುತ್ತಾ ಇದೆ. ಇದೀಗ ಈ ಒಂದು ಪ್ರದರ್ಶನಗೊಳ್ಳಲಿರುವಂತಹ ಚಲನಚಿತ್ರಕ್ಕೆ ಶುಭ ಕೋರಲು ಆಗಮಿಸಿರುವಂತಹ ಅತಿಥಿ ಮಹೋದಯರನ್ನ ಸ್ವಾಗತ ಮಾಡಿಕೊಳ್ಳುವಂತಹ ಸುಸಂದರ್ಭ. ಮೊದಲಿಗೆ ಶ್ರೀ ರಾಜು ನಾಯ್ಕರ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಬಾಗಲಕೋಟೆ, ಇವರಿಗೆ ಈ ವೇದಿಕೆಯ ಸಂಘಟಕರ ವತಿಯಿಂದ ಅತ್ಯಂತ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನ ಅವರಿಗೆ ನಾನು ಕೋರ್ತಾ, ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿ ಸ್ಥಾನದಲ್ಲಿ ಅಲಂಕೃತಗೊಂಡಿರುವಂತಹ ಶ್ರೀ ಬಸವರಾಜ ನಾಯಕ್, ಮುಚಖಂಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಇವರನ್ನು ಕೂಡ ನಮ್ಮ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೂಲಕ ಅವರನ್ನು ಕೂಡ ಹೃದಯಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೋರ್ತಾ, ಅದರಂತೆ ಶ್ರೀ ಆನಂದ್ ಕೊಟಗಿ, ಬಿಜೆಪಿ ಯುವ ಮುಖಂಡರು, ಬಾಗಲಕೋಟ್, ಇವರನ್ನು ಕೂಡ ಅತ್ಯಂತ ಪ್ರೀತಿಪೂರ್ವಕ ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದರಂತೆ ಗೌರವಾನ್ವಿತ ಮಹಾಂತೇಶ್ ರಾಠೋಡ್, ಸಂಗ್ರಾಮ್ ಸೇನೆಯ ಮಾಜಿ ಅಧ್ಯಕ್ಷರು, ಬಾಗಲಕೋಟ್, ಇವರನ್ನು ಕೂಡ ಅತ್ಯಂತ ಗೌರವದಿಂದ ಈ ಒಂದು ವೇದಿಕೆಗೆ ಅತ್ಯಂತ ಸ್ವಾಗತ ಸುಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ಹಾಗೆ ಶ್ರೀ ಆನಂದ್ ರಂಗರೇಶ್, ಉತ್ತರ ಕರ್ನಾಟಕದ ಖ್ಯಾತ ಚಲನಚಿತ್ರದ ಖಳನಾಯಕರು, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಚಲನಚಿತ್ರಕ್ಕೆ ಒಂದು ಶುಭ ಕೋರಲು ಅತ್ಯಂತ ಉತ್ಸಾಹದಿಂದ ಆಗಮಿಸಿರುವಂತಹ ಉತ್ತರ ಕರ್ನಾಟಕದ ಖ್ಯಾತ ಚಲನಚಿತ್ರದ ಖಳನಾಯಕರು ಶ್ರೀಯುತ ಆನಂದ್ ರಂಗರೇಶ್ ಅವರಿಗೂ ಕೂಡ ಈ ಒಂದು ವೇದಿಕೆಯ ಮೂಲಕ ಅತ್ಯಂತ ಅವರಿಗೂ ಕೂಡ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದರಂತೆ ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಶ್ರೀ ಕಿರಣ್ ಬಾಗೇವಾಡಿ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರನ್ನು ಕೂಡ ಈ ಒಂದು ವೇದಿಕೆಗೆ ಅತ್ಯಂತ ತುಂಬು ಹೃದಯದಿಂದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದರಂತೆ ಗೌರವಾನ್ವಿತ ಯುವ ಧುರೀಣರು ಆಗಿರುವಂತಹ ಸತೀಶ್ ಬಾದರ್ ಸರ್, ಜಿಲ್ಲಾ ದಲಿತ ಸೇನಾ ಮುಖಂಡರು, ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರನ್ನು ಕೂಡ ವೇದಿಕೆ ಪರವಾಗಿ, ಸಂಘಟಕರ ಪರವಾಗಿ ಅತ್ಯಂತ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನ ಈ ಸುಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮವನ್ನ ಪೂಜೆ ನೆರವೇರಿಸುವುದರ ಮೂಲಕ ನಮ್ಮ
ಚೋಟು ಮಹಾರಾಜ್ ಸ್ಮಾರ್ಟ್ ಮೂವಿ ಅಂತ ಹೇಳಿ ಏನು ಕರೆಯಲ್ಪಡುವಂತ ವಿದ್ಯಾಗಿರಿಯಲ್ಲಿ ಇವತ್ತೇನು ಉದ್ಘಾಟನೆಗೊಳ್ಳಲಿದ್ದು, ಇದೇನಪ್ಪಾ ಅಂದ್ರೆ ಈ ಚಿತ್ರ ಒಂದು ಕುತೂಹಲಕಾರ ಚಿತ್ರವಾಗಿದೆ. ಒಂದು ಯುವಕರು ಇವತ್ತಿನ ಟ್ರೆಂಡ್ನಲ್ಲಿ ಯಾವ ರೀತಿ ನಿದ್ದೆಗೆ ಭಗ್ನರಾಗ್ತಾ ಇದ್ದಾರೆ, ಅದರ ಸಲುವಾಗಿ ಮತ್ತು ಒಂದು ಪ್ರೇಮ ಸ್ಟೋರಿ ಮತ್ತು ಫ್ಯಾಮಿಲಿ ಸ್ಟೋರಿ ಮತ್ತು ಒಂದು ಸಾಮಾಜಿಕ ಸಂದೇಶವನ್ನು ಕೊಡುವಂತ ಸಂಪೂರ್ಣ ಚಿತ್ರವಾಗಿ ಹೊರಹೊಮ್ಮಿದೆ. ನಮ್ಮ ಉತ್ತರ ಕರ್ನಾಟಕದ ಜನರು ಈ ಯುವ ನಟ ನಟಿಯರಿಗೆ ಸಪೋರ್ಟ್ ಕೊಡಬೇಕು, ಸಹಕಾರ ಕೊಡಬೇಕು. ಹೆಚ್ಚಿನ ರೀತಿಯ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ ಅವರಿಗೆ ಸಹಕಾರ ಕೊಟ್ಟಿದ್ದಾದಲ್ಲಿ ನಮ್ಮ ಕರ್ನಾಟಕ ಇಂಡಸ್ಟ್ರಿ ಕೂಡ ಬೆಳೆಯುತ್ತಾ ಹೋಗುತ್ತದೆ. ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ ಅವರಿವರೆನ್ನದೇ, ಸಮಾಜದ ಸಲುವಾಗಿ ಅವರಿವರೆನ್ನದು ಎಲ್ಲರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇದು ಇವತ್ತ ನೀವು ಏನು ಪಿಕ್ಚರ್ ನೋಡ್ತಿರಲ್ಲ, ಇನ್ನೂ 10 ಮಂದಿಗೆ ಈ ಚಿತ್ರದ ಬಗ್ಗೆ ಪ್ರಚಾರ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಜನರು ಈ ಚಿತ್ರವನ್ನು ನೋಡಿ ಅವರಿಗೆ, ಚಿತ್ರತಂಡಕ್ಕೆ, ಅವರ ಶ್ರಮಕ್ಕೆ ಒಂದು ಯಶಸ್ವಿ ಸಿಗಲಿ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಧನ್ಯವಾದ.